ಬಂದಿದ್ಯಾ ಇಲ್ವಾ ಆದ್ರೆ ಮಟ್ಟಣ್ಣನವರು ಯಾವುದೇ ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೆ ಅಂತ ಅವರು ತೋರಿಸಿದ್ದಾರೆ ಅಲ್ಲ ಸುಳ್ಳು ಆ ಸುಳ್ಳು ಮಾಹಿತಿಯನ್ನ ಇವತ್ತು ಅಲ್ಲಗಳೇ ಇವತ್ತು ಮಟ್ಟಣ್ಣನವರು ನಮ್ಮ ಜೊತೆ ಮಾತನಾಡ್ತಾರೆ ಸರ್ ನಮಸ್ಕಾರ ಸರ್ ಮೇಡಮ್ ನಮಸ್ತೆ ಸರ್ ಇವತ್ತು ಐ ಟಿ ತನಿಖೆ ಫೈನಲ್ ಆಗೋಯ್ತು ಅದ್ರ ರಿಪೋರ್ಟ್ ಬಂದ್ಬಿಟ್ಟಿದೆ ಅಂತ ಹೇಳಿ ಮೈನ್ ಮೀಡಿಯಾಗಳು ಹೇಳ್ತಾ ಇದಾರೆ ಇದರ ಸತ್ಯಾಸತ್ಯತೆ ಏನು ಹೇಳಿ ಸರ್ ಮೇಡಮ್ ನಾನೀಗ ಮಾತಾಡ್ತಾ ಇರೋದು ಮನೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಹಾ ಪರಪನ ಅಗ್ರಹಾರದಲ್ಲಿ ಕುತ್ಕೊಂಡು ಅಥವಾ ಬಳ್ಳಾರಿ ಜೈಲಲ್ಲಿ ಕುತ್ಕೊಂಡು ಅಥವಾ ಅಂಡಮಾನ್ ಜೈಲಲ್ಲಿ ಕುತ್ಕೊಂಡು ಮಾತಾಡ್ತಾ ಇಲ್ಲ ಒಂದ್ ವೇಳೆ ಮಾಧ್ಯಮದ ರಿಪೋರ್ಟ್ ಏನಾದ್ರು ಸರಿಯಾಗಿದ್ದರೆ ನಾನು ಜೈಲಲ್ಲಿ ಇರಬೇಕಾಗಿತ್ತು ಆನಂತರ ಇವರು ಹೇಳ್ತಾರೆ ಏನೋ ಷಡ್ಯಂತ್ರ ಮಹೇಶೆಟ್ಟಿ ತಿಮರೂಡಿ ಅವರು ಮನೆಯಲ್ಲೇನೆ ನಡೆದಿತ್ತು ಇವರು ಷಡ್ಯಂತ್ರಿಗಳು ಆನಂತರ ಧರ್ಮಸ್ಥಳ ವಿರೋಧಿ ಈ ಇಂಡಿಯಾ ಟುಡೇ ನಾನು ನಂಬಿದ್ದೆ ಅದು ಇಂಡಿಯಾ ಟುಡೇ ಚಾನಲ್ ನಾನ್ ಅದನ್ನ ಯಾಕಂದ್ರೆ ಈ ಲೋಕಲ್ ಚಾನಲ್ ಬಿಡಿ ಲೋಕಲ್ ಚಾನಲ್ ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಎಲ್ಲವೂ ಸೇರಿ ಅತ್ಯಾಚಾರಿಗಳ ರಕ್ಷಣೆಗೆ ಪ್ರಭಾವಿಗಳ ರಕ್ಷಣೆಗೆ ನಿಂತು ಬಿಟ್ಟಿದ್ದಾರೆ ಟೊಂಕ ಕಟ್ ನಿಂತ್ ಬಿಟ್ಟಿದ್ದಾರೆ ಆದ್ರೆ ಇದು ಸ್ಟಾರ್ಟ್ ಆಗಿದ್ದ ಹೆಂಗಂತ ಹೇಳಿದ್ರೆ ಮೊನ್ನೆ ಹತ್ತನೇ ತಾರೀಕು ಇಂಡಿಯಾ ಟುಡೇ ವೆಬ್ ಪೇಜ್ ನಲ್ಲಿ ಇಲ್ಲಿಯ ಸ್ಥಳೀಯ ವರದಿಗಾರರು ಅದರಲ್ಲಿ ಬರೀತಾರೆ ಎಸ್ಐ ಟಿ ವರದಿ ಕೊಟ್ಟು ಬಿಟ್ಟಿದೆ ಏನೋ ಚಾರ್ಜ್ ಶೀಟ್ ಕೊಟ್ಬಿಟ್ಟಿದೆ ಅಂತ ನೋಡಿ ಎಸ್ ಐ ಟಿ ಕಂಪ್ಲೇಂಟ್ ರಿಪೋರ್ಟ್ ಕೊಟ್ಟು ಒಂದು ತಿಂಗಳಾಯ್ತು ಇವ್ರು ಅಟ್ಲೀಸ್ಟ್ ಒಂದು ಕ್ರಾಸ್ ವೆರಿಫೈ ಮಾಡೋದು ಬೇಡವಾ ಒಂದು ನ್ಯಾಷನಲ್ ಚಾನಲ್ ಆಗಿ ಏನ್ ಕೊಟ್ಟಿದ್ದಾರೆ ಚಾರ್ಜ್ ಶೀಟಾ ಅದು ಕಂಪ್ಲೇಂಟ್ ರಿಪೋರ್ಟ್ ಆಮೇಲೆ ಟೈಮಿಂಗ್ ಅಬ್ಸರ್ವ್ ಮಾಡಿ ನೀವು ನಾನು ಎಲ್ಲಾ ತಮ್ಮ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ ಸಯನ್ ಖಂದ ಮುಖಾಂತರ ಟೈಮಿಂಗ್ ಅಬ್ಸರ್ವ್ ಮಾಡಿ ಈ ಫೇಕ್ ನ್ಯೂಸ್ ಯಾವಾಗ ಬಂತು ಹತ್ತನೇ ತಾರೀಕಿಗೆ ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಕ್ಕೆನೇ ಬರುತ್ತೆ ಇದು ಬೆಳಗ್ಗೆಯಿಂದ ಸುಳ್ಳು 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 ಹೇಳಕ್ ಸ್ಟಾರ್ಟ್ ಮಾಡ್ತಾರೆ ಆ ಇದೇ ರೀತಿ ಅಂದ್ರೆ ಅಧಿವೇಶನದಲ್ಲಿ ಇದ್ದಂತಹ ಆರೋಶಕ್ ಅವರು ಅಧಿವೇಶನದಿಂದ ಹೊರಗಡೆ ಬಂದು ಕಾರಿಡಾರ್ ನಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ವಿಜೇಂದ್ರ ಅವರು ಮಾತಾಡ್ತಾರೆ ಆ ನಂತರ ಇನ್ನೂ ಕೆಲವೊಂದಿಷ್ಟು ಶಾಸಕರು ಮಾತಾಡ್ತಾರೆ ಈ ಶಾಸಕರುಗಳಿಗೆ ಐ ಟಿ ವರದಿ ಕೊಟ್ಟಿದ್ಯಾ ಇಲ್ಲ ಚಾರ್ಜ್ ಶೀಟ್ ಕೊಟ್ಟಿದ್ಯಾ ಇಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಬಹುದಲ್ಲ ಅಧಿವೇಶನದಲ್ಲಿ ಅದು ಶಾಸಕರಿಗೆ ಇರುವಂತ ರೈಟ್ ಅದು ಪ್ರಿವಿಲೇಜ್ ಅದು ಏನು ವೆರಿಫೈ ಮಾಡುವುದಿಲ್ಲ ಆಸ್ ಇಟ್ ಈ ಟಿವಿ ಚಾನೆಲ್ ಹೋಗಿ ನೋಡಿ ಸರ್ ಚಾರ್ಜ್ ಶೀಟ್ ಕೊಟ್ಟರು ಅಂತ ಹೇಳಿದಕ್ಕೆ ಈ ಆರ್ ಅಶೋಕ್ ಪುಣ್ಯಾತ್ಮ ಮೂರು ಅಕ್ಷರ ಜ್ಞಾನ ಇಲ್ಲ ಅವರಿಗೆ ಅವ್ರಿಗೆ ಆರ್ ಅಶೋಕ್ ಅವರು ಸ್ವಾಗತನೂ ಮಾಡಿಬಿಡ್ತಾರೆ ಆ ನಂತರ ಕ್ಲೀನ್ ಚಿಟ್ಟು ಕೂಡ ಕೊಟ್ಟು ಬಿಡ್ತಾರೆ ಹಾ ನೋಡಿ ನಾನು ಹೇಳಿದ್ನಲ್ಲ ಇದು ಷಡ್ಯಂತ್ರ ನಡೀತಾ ಇತ್ತು ಅಂತ ಹೇಳ್ಕೊಂಡು ಅಲ್ಲ ಇದೇ ರೀತಿಯಾಗಿ ನೀವು ಗಮನಿಸಿ ಕಳೆದ ಅಧಿವೇಶನದಲ್ಲಿನೂ ಕೂಡ ಮಹೇಶ್ ಶೆಟ್ಟಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೈದರು ಅಂತೇಳಿ ಒಂದು ಫೇಕ್ ಫೋರ್ಜಡ್ ವಿಡಿಯೋ ಇಡ್ಕೊಂಡು ಸುರೇಶ್ ಕುಮಾರ್ ಅಂತಹ ಒಬ್ಬ ಪ್ರಜ್ಞಾವಂತ ಶಾಸಕ ಅಂತ ಕರೆಸ್ಕೊಳ್ಳೋರು ಸಿಕ್ಕಾಪಟೆ ಕೂಗಾಡ್ಬಿಟ್ರು ಮಹೇಶ್ ಶೆಟ್ಟಿ ಅವರು ತಿಮರೋಡಿ ವಿರುದ್ಧ ನಮ್ಮ ವಿರುದ್ಧ ಅದು ಹೆಂಗೆ ಒಂದು ಫೇಕ್ ಫ್ರಾಗ್ಮೆಂಟೆಡ್ ವಿಡಿಯೋ ಇಟ್ಕೊಂಡು ಅದು ಕೂಡ ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಾನೇ ಈ ಬಾರಿ ಅಧಿವೇಶನದಲ್ಲಿಯೂ ಕೂಡ ಎರಡನೇ ದಿನಾನೇ ಈ ತರ ಒಂದು ನಕಲಿ ಸುದ್ದಿಗಳನ್ನ ಹರಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು ಏನಿದ್ರ ಉದ್ದೇಶ ಅಂತ ಹೇಳಿದ್ರೆ ಒಂದು ಬಲವಾದ ಸಂದೇಶವನ್ನ ಕೊಡೋದಕ್ಕೆ ಧರ್ಮಸ್ಥಳದ ಪ್ರಭಾವಿ ಕೊಲೆಗಡಕರು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಏನಂತ ಇದ್ರೆ ಯಾರು ನಮ್ಮನ್ನ ಪ್ರಶ್ನೆ ಮಾಡ್ತೀರಾ ಅವ್ರಿಗೆ ಜೈಲು ಅವ್ರ ಮೇಲೆ ಆರೋಪ ಬರುತ್ತೆ ಅವರೇ ಆರೋಪಿಗಳಾಗ್ತಾರೆ ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹುಷಾರ್ ಅನ್ನುವಂತಹ ಒಂದು ಸಾರ್ವಜನಿಕವಾಗಿ ಒಂದು ಮಾಸ್ ಮೆಸೇಜ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಹದಿನಾರನೇ ತಾರೀಕಿಗೆ ಬೆಳ್ತಂಗಡಿಯಲ್ಲಿ ಈ ರಾಜ್ಯದ ಮಹಿಳೆಯರೆಲ್ಲರೂ ಒಗ್ಗೂಡಿ ಮಹಿಳಾ ಸಂಘಟನೆಗಳು ಒಗ್ಗೂಡಿ ಕೊಂದವರು ಯಾರು ಅನ್ನುವಂತಹ ಒಂದು ಜಾಥಾ ಮಾಡ್ತಾ ಇದ್ದಾರೆ ಅದರ ಅಭಿಯಾನ ತುಂಬಾ ಚೆನ್ನಾಗಿ ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಬಹಳ ಸ್ಟ್ರಾಂಗ್ ಆಗಿ ನಡೀತಾ ಇದೆ ಕೊಂದವರು ಯಾರು ಅಂತ ಹೇಳಿ ಈಗ ಅದಕ್ಕೆ ಕೌಂಟರ್ ಆಗಿ ಏನ್ ಮಾಡ್ತಾ ಇದಾರೆ ಕೊಂದವರು ಯಾರು ಅಂತ ಕೇಳಿದ್ರೆ ಕೊಂದವರು ಏನ್ ಮಾಡ್ತಾ ಇದಾರೆ ಮಾಡ್ತಾ ಇದ್ದಾರೆ ಕಂಪ್ಲೇಂಟ್ ಕೊಟ್ಟವರು ಯಾರು ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಕೊಡಿಸಿ ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಯಾವಾಗ ಅನ್ನುವಂತ ಅಭಿಯಾನವನ್ನ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಮುಖಾಂತರ ಎಂಜಲು ತಿನ್ನುವಂತಹ ಮೀಡಿಯಾಗಳ ಮುಖಾಂತರ ಈ ಒಂದು ಕಂಪ್ಲೇಂಟ್ ಕೊಟ್ಟವರು ಯಾರು ಮೇಡಮ್ ಶಿಕ್ಷೆ ಚಾರ್ಜ್ ಶೀಟ್ ಅಲ್ಲಿ ಇರುತ್ತಲ್ಲ ಸರ್ ಹೌದು ನೋಡಿ ಚಾರ್ಜ್ ಶೀಟೇ ಹಾಕಿಲ್ಲ ಇನ್ನು ಇದುವರೆಗೂ ಕೂಡ ಹಾಕಕ್ಕೆ ಬರುವುದಿಲ್ಲ ಆ ಪ್ರೊವಿಜನ್ ಇಲ್ಲವೇ ಇಲ್ಲ ಎಸ್ಐಟಿ ಟಿ ಕೆನಾಟ್ ಫೈಲ್ ಅ ಚಾರ್ಜ್ ಶೀಟ್ ಆನ್ ಆಕ್ಟಿವಿಸ್ಟ್ ಯಾಕಂತ ಹೇಳಿದ್ರೆ ನೋಡಿ ಇಲ್ಲಿ ನಮ್ಮ ಪಾತ್ರ ಇರುವುದು ಅದು ಎಸ್ಐಟಿ ಮನವರಿಕೆ ಆಗಿದೆ ನಮ್ಮ ಪಾತ್ರ ಇರುವುದು ಚಿನ್ನಯ್ಯ ತೋರಿಸಿದ ಆಮೇಲೆ ನಮ್ಮ ಮುಂದೆ ಹೇಳಿದ ನೋಡಿ ನಾನು ಇಷ್ಟು ಕೊಲೆಗಳ ಆದಂತಹ ದೇಹಗಳನ್ನ ಹುತಾಕಿದ್ದೇನೆ ಹಾಕಿದ್ದೇನೆ ನಾವೇನ್ ಮಾಡಿದ್ವಿ ಅವನನ್ನ ಕರ್ಕೊಂಡು ಬಂದು ಪೊಲೀಸ್ ಠಾಣೆಗೆ ಮತ್ತು ನ್ಯಾಯಾಲಯಕ್ಕೆ ಹಾಜರು ಪಡಿಸಿದ್ವಿ ಆಸ್ ಅ ದೂರುದಾರ ಒಬ್ಬ ದೂರುದಾರನಾಗಿ ಒಬ್ಬ ಸಾಕ್ಷಿಯಾಗಿ ಅವನನ್ನ ಪ್ರೊಡ್ಯೂಸ್ ಮಾಡಿದ್ವಿ ಇಷ್ಟೇ ನಮ್ ಕೆಲಸ ಅಫೆನ್ಸ್ ಏನಿದೆ ನಮ್ದು ಇಲ್ಲ ಸುರಕ್ಷಿತವಾಗಿ ಕರ್ಕೊಂಡು ಕೊಟ್ಟಿದೀರ ಆಮೇಲೆ ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ರಕ್ಷಣೆಯನ್ನು ಕೂಡ ಕೊಡ್ಸಿದ್ವಿ ಚಿನ್ನಯ್ಯನಿಗೆ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ದೂರು ಕೊಟ್ಟವ್ರನ್ನ ಹೆಂಗೆ ನೀವು ಅಕ್ಕಿ ಮಾಡ್ತೀರಿ ದೂರು ಆಮೇಲೆ ಚಿನ್ನಯ್ಯ ಒಬ್ಬ ಸ್ವಚ್ಛತಾ ಕಾರ್ಮಿಕನಾದಂತವನು ಅವನೇನು ಓದವನಲ್ಲ ಬರ್ದವನಲ್ಲ ಅವನಿಗೆ ಕಾನೂನಿನ ಜ್ಞಾನ ಇಲ್ಲ ಕೋರ್ಟ್ಗೆ ಹ್ಯಾಂಗ್ ಅರ್ಜಿ ಬರೀಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಹಿಂಗಾಗಿ ಸಹಜವಾಗಿ ಇವತ್ತು ರಾಜ್ಯದ ನೂರಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಏನ್ ಮಾಡ್ತಾರೆ ದೂರ ಕೊಡ್ಬೇಕಿದ್ದ ಅನಕ್ಷರಸ್ಥರಾಗಿದ್ರೆ ಏನ್ ಮಾಡ್ತಾರೆ ಅವ್ರು ಅನಕ್ಷರಸ್ಥರಾಗಿದ್ದವ್ರು ಏನ್ ಮಾಡ್ತಾರೆ ಊರಲ್ಲಿರುವಂತ ಊರ್ ಗೌಡಿ ಯಾರನೋ ಒಬ್ಬರ ಗೌಡ್ರು ಅಥವಾ ಪೊಲೀಸ್ ಫ್ರೆಂಡ್ ಇರ್ತಾರೆ ಪ್ರತಿ ಗ್ರಾಮದಲ್ಲಿ ಒಬ್ರು ದಳಪತಿ ಅಂತ ಇರ್ತಿದ್ರು ಮುಂಚೆ ನಾವು ಪಿ ಎಸ್ ಇದ್ದಾಗ ಒಂದೊಂದ್ ಗ್ರಾಮಕ್ಕೂ ದಳಪತಿ ಅಂತ ಇರ್ತಿದ್ರು ಆ ದಳಪತಿಯನ್ನು ಕರ್ಕೊಂಡು ಪೊಲೀಸ್ ಹೋಗಿ ದೂರ ಕೊಡ್ತಿದ್ರು ನಾವು ಆ ಕೆಲಸ ಮಾಡಿದೀವಿ ನಾವು ಏನಾದ್ರೂ ಕೊಲೆ ಮಾಡಿದ್ವಾ ಆಯ್ತಪ್ಪ ನಮ್ಗ್ ಷಡ್ಯಂತ್ರಿಗಳು ಅಂತ ನಾವೇನಾದ್ರೂ ಹೂ ತಾಕ್ಸಿದೀವಾ ನಮಗ್ ಷಡ್ಯಂತ್ರಿಗಳು ಅಂತೇಳಿ ಒಬ್ಬ ದೂರುದಾರನಿಗೆ ಪೊಲೀಸ್ ಸ್ಟೇಷನ್ ಗೆ ಕರ್ಕೊಂಡು ಹೋಗಿ ನ್ಯಾಯಾಲಯ ಕರ್ಕೊಂಡು ಹೋದ್ರೆ ನಾವು ಹೆಂಗೆ ಷಡ್ಯಂತ್ರಿಗಳಾಗ್ತೀವಿ ಇಂಡಿಯಾ ಟುಡೇ ಅನ್ನುವಂತ ಟಿವಿ ಚಾನೆಲ್ ನಲ್ಲಿ ಬರೀತಾರೆ ವೆಬ್ ಪೇಜ್ ಅಲ್ಲಿ ಆಂಟಿ ಧರ್ಮಸ್ಥಳ ಆಕ್ಟಿವಿಸ್ಟ್ ಅಂತ ಬರೀತಾರೆ ನನಗೆ ತುಂಬಾ ಶಾಕ್ ಆಗಿದೆ ಯಾರ ಮೇಲೆ ಸರ್ ನಾವು ಐದು ಜನ ನಾನು ಗಿರೀಶ್ ಪಟ್ಟಣವರ್ ಮಹೇಶ್ ಶೆಟ್ಟಿ ತಿಮರೋಡಿ ವಿಠಲ್ಗೌಡ ಜಯಂತ ಟಿ ಅಂತ ಬರೆದಿದ್ದಾರೆ ಅಲ್ಲರಿ ಆಂಟಿ ಧರ್ಮಸ್ಥಳ ಆಕ್ಟಿವಿಸ್ಟ್ ನಾವು ಯಾವಾಗ ಆಂಟಿ ಧರ್ಮಸ್ಥಳ ಅದ್ವಿ ಧರ್ಮಸ್ಥಳಕ್ಕೆ ನಾವ್ ಯಾವಾಗ ಕಳಂಕ ತಂದ್ವಿ ಯಾರು ಅಲ್ಲಿ ಕೊಲೆ ಮಾಡಿದ್ದಾರೆ ಅತ್ಯಾಚಾರ ಮಾಡಿದ್ದಾರೆ ಅವರಿಂದ್ರ ಕಳಂಕ ಬರ್ತಾ ಇದೆ ಧರ್ಮಸ್ಥಳಕ್ಕೆ ಯಾರು ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ ಅವರಿಂದ್ರ ಧರ್ಮಸ್ಥಳಕ್ಕೆ ಕಳಂಕ ಬರ್ತಾ ಇದೆ ನಾವು ಕೇಳ್ತಾ ಇರೋದು ಆ ಆರೋಪಿಗಳನ್ನ ಆ ಕೊಲೆಗಡಕರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ನಮ್ಮನ್ನ ಕಂಪ್ಲೇಂಟ್ ಕೊಟ್ಟವರು ಯಾರು ಅಭಿಯಾನ ಸ್ಟಾರ್ಟ್ ಇದೆ ಟಿವಿ ಚಾನಲ್ನಲ್ಲಿ ಸರ್ ಈಗ ಯಾವುದೇ ಇದು ಸೆಷನ್ ಬಂದಾಗೆಲ್ಲ ಈಗ ಧರ್ಮಸ್ಥಳದ ವಿಚಾರದಲ್ಲಿ ಕರೆಕ್ಟ್ ಆಗಿ ತಗೋ ತೆಗೆದುಕೊಳ್ಳಲ್ಲ ಒಂದು ಪರವಾಗಿ ಆಳುವ ಸರ್ಕಾರ ಇರಬಹುದು ವಿರೋಧ ಪಕ್ಷ ಇರಬಹುದು ಒಂದು ಧರ್ಮಸ್ಥಳದ ವಿಚಾರವನ್ನು ಮುಚ್ಚಾಕೋ ಹುನ್ನಾರ ಯಾವಾಗ್ಲೂ ನಡೆಯುತ್ತೆ ಇದಕ್ಕೆ ತಾವು ಜನರ ಪರವಾಗಿ ಏನು ಹೇಳ್ತೀರಾ ಸರ್ ನೋಡಿ ಇದು ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಧರ್ಮಸ್ಥಳ ಆ ಪ್ರಭಾವಿಗಳು ಎಸ್ಕೆಡಿಆರ್ ಡಿ ಪಿ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಒಂದು ಅಕ್ರಮ ಬಡ್ಡಿ ದಂಧೆ ನಡೆಸ್ತಾರೆ ಆ ಬಡ್ಡಿ ದಂಧೆಯಲ್ಲಿ ಎಲ್ಲಾ ಪಕ್ಷದ ರಾಜಕಾರಣಿಗಳ ಕಪ್ಪು ಹಣ ಅದರಲ್ಲಿ ವಿನಿಯೋಗ ಮಾಡಿದ್ದಾರೆ ಇನ್ವೆಸ್ಟ್ ಮಾಡಿದ್ದಾರೆ ಅದರಲ್ಲಿ ಈಗ ಏನಾದರೂ ಈ ಪ್ರಭಾವಿಗಳಿಗೆ ಇವರು ಜೈಲಿಗೆ ಹೋದ್ರೆ ಇವರ ಮೇಲೆ ಆರೋಪ ಸಾಬೀತಾದ್ರೆ ಇವರು ಹಾಕಿದಂತ ದುಡ್ಡು ಕಪ್ಪು ಹಣ ಎಲ್ಲವೂ ಕೂಡ ಜನರ ಪಾಲಾಗಿ ಹೋಗ್ಬಿಡ್ತದೆ ನೌ ದಟ್ ಬ್ಲಾಕ್ ಮನಿ ಈಸ್ ವಿತ್ ಅ ಪೀಪಲ್ ಜನಕ್ಕೆ ಏನು ಮೋಸ ಮಾಡಿದ್ರು ಇದು ದೇವರ ದುಡ್ಡು ಇದು ಮಂಜುನಾಥ ಸ್ವಾಮಿ ದುಡ್ಡು ನೀವು ಪ್ರತಿವಾರ ಬಡ್ಡಿ ಕಟ್ಟಬೇಕು ಬಡ್ಡಿ ಕಟ್ಟಲಿಲ್ಲ ಅಂದ್ರೆ ಧರ್ಮಸ್ಥಳ ಸ್ವಾಮಿ ನಿಮ್ಗೆ ಶಾಪ ಕೊಡ್ತಾನೆ ಅನ್ನುವಂತ ಒಂದು ಸುಳ್ಳು ಧಾರ್ಮಿಕ ಭಯೋತ್ಪಾದನೆಯನ್ನ ಹುಟ್ಟಿಸಿ ಅಕ್ರಮ ಮೀಟರ್ ಬಡ್ಡಿ ದಂಧೆಯನ್ನ ಮಾಡ್ತಾ ಬಂದರು ಫ್ರಾಮ್ ನೈನ್ಟೀನ್ ನೈನ್ಟಿ ಫೈವ್ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಈ ದಂಧೆ ಮಾಡ್ತಾನೆ ಬಂದ್ರು ಯಾರು ಪ್ರಶ್ನೆನೇ ಮಾಡ್ತಾ ಇರ್ಲಿಲ್ಲ ಆದ್ರೆ ಯಾವಾಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಈ ಹೋರಾಟವನ್ನ ಕೈಗೆತ್ಕೊಂಡ್ರು ಹದಿಮೂರು ವರ್ಷದಿಂದ ನಾವು ಈಗ ಏನ್ ಕೈ ಜೋಡಿಸಿದ್ವಿ ಆವಾಗ ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದ್ರು ಈ ದುಡ್ಡು ಯಾರದು ಯಾಕೆ ವಾರ ವಾರ ಬಡ್ಡಿ ಕಟ್ತಾ ಇದೆ ಯಾಕೆ ಕಟ್ಟಿಸ್ಕೋತೀರಿ ಈ ತರ ಬಂದಾಗ ಈಗ ಅವ್ರಿಗೆ ಏನ್ ಹೇಳಿದ್ದಾರೆ ಎಲ್ಲಾ ರಾಜಕೀಯ ಪಕ್ಷದವರಿಗೆ ನೋಡಿ ನೀವು ನನ್ನ ರಕ್ಷಣೆ ಮಾಡಬೇಕು ಈ ಪ್ರಭಾವಿಗಳು ಹೇಳಿದ್ದಿದ್ವು ಡ್ರಾಮಾಧಿಕಾರಿಗಳು ಅಂತ ಕರೆಸ್ಕೊತಾ ಇದಾರಲ್ಲ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ನಾನೇನಾದ್ರೂ ಜೈಲಿಗೆ ಹೋದ್ರೆ ನಿಮ್ ದುಡ್ಡು ಹೋಯ್ತು ಹಿಂಗಾಗಿ ಎಲ್ಲಾ ಪಕ್ಷದವರು ಕೂಡ ಈಗ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದಾರೆ ಅವರ ಪರವಾಗಿ ಕೊಂದವರ ಪರವಾಗಿ ಎಲ್ಲಾ ರಾಜಕೀಯ ಕಾಂಗ್ರೆಸ್ ಇರಬಹುದು ಬಿಜೆಪಿ ಇರಬಹುದು ಜೆ ಡಿ ಎಸ್ ಇರಬಹುದು ಯಾರೇ ಇರಬಹುದು ಒಗ್ಗಟ್ಟು ಪ್ರದರ್ಶನ ಮಾಡಿ ನಿನ್ನೆ ಕಾಂಪಿಟೇಷನ್ಗೆ ಬಿದ್ದಂಗೆ ವಿಧಾನಸೌಧದ ನೋಡಿ ಸುವರ್ಣ ಸೌಧ ಕಟ್ಸಿದಿರೋದು ಇದಕ್ಕೆ ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು ಇಲ್ಲಿ ಅಧಿವೇಶನ ಚಳಿಗಾಲದ ಅಧಿವೇಶನ ಮಹಾರಾಷ್ಟ್ರದ ಮಾದರಿಯಲ್ಲಿ ಮಹಾರಾಷ್ಟ್ರದಲ್ಲಿ ನಾಗಪುರ್ದಲ್ಲಿ ಅಧಿವೇಶನ ಆಗುತ್ತೆ ಚಳಿಗಾಲದ ಅಧಿವೇಶನ ಅದರ್ವೈಸ್ ಆಗುತ್ತೆ ಮುಂಬೈಯಲ್ಲಿ ಆಗುತ್ತೆ ಇಲ್ಲಿ ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು ಅಂತ ಮಾಡಿದ್ರೆ ಈ ಟಿವಿ ಗಳು ಏನ್ ಮಾಡ್ತಾ ಇದಾವೆ ಅಲ್ಲಿ ಹೋಗಿ ಕಾಂಪಿಟೇಷನ್ಗೆ ಬಿದ್ದಂಗೆ ಆರ್ ಅಶೋಕರು ನಡೆಯೋದು ಮೂರು ಅಕ್ಷರ ಜ್ಞಾನ ಇಲ್ಲ ಆರ್ ಅಶೋಕ ವಿರೋಧ ಪಕ್ಷದ ನಾಯಕರಂತೆ ಆಮೇಲೆ ಪಪ್ಪುಬಾಯಿ ವಿಜೇಂದ್ರಗೆ ಹಿಡಿಯೋದು ಇನ್ ಯಾರಾದರೂ ಶಾಸಕರಿಗೆ ಹೇಳೋದು ಚಾರ್ಜ್ ಶೀಟ್ ಕೊಟ್ಟರಂತೆ ಚಾರ್ಜ್ ಶೀಟ್ ಕೊಟ್ರಂತೆ ಇವರಿಗೆ ಚಾರ್ಜ್ ಶೀಟು ಶೀಟ್ ನಡುವೆ ವ್ಯತ್ಯಾಸ ಗೊತ್ತಿಲ್ಲ ಇವರಿಗೆ ಅಟ್ ಲೀಸ್ಟ್ ಮೇಡಮ್ ನಾನು ಕೇಳೋದು ಆ ರಾಜಕಾರಣಿಗಳಾದ್ರೂ ಕೂಡ ಒಂದು ವೆರಿಫೈ ಮಾಡಬಹುದಲ್ವಾ ಚಾರ್ಜ್ ಶೀಟ್ ಕೊಟ್ಟಿದಾರ ಅಲ್ಲೇ ಅಲ್ಲರಿ ಒಬ್ಬ ವಿರೋಧ ಆರ್ ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿ ಒಂದು ಫೋನ್ ಮಾಡಿ ಕೇಳಬಹುದಲ್ಲ ಐ ಟಿ ಮುಖ್ಯಸ್ಥರಿಗೆ ಅಥವಾ ಹೋಮ್ ಮಿನಿಸ್ಟರ್ ಕೇಳಬಹುದಲ್ಲ ಅಲ್ಲೇ ಇರ್ತಾರ ಪಕ್ಕದಲ್ಲೇ ಅವ್ರು ಎದುರುಗಡೆ ಇದ್ಕೊಂಡಿರ್ತಾರೆ ವರದಿ ಕೊಟ್ಟಿದಾರಾ ಇಲ್ಲ ಚಾರ್ಜ್ ಶೀಟ್ ಕೊಟ್ಟಿದಾರಾ ಇಲ್ಲ ಕೇಳಬಹುದಲ್ಲ ಅದು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದಾರೆ ಅಷ್ಟು ಒಂದು ಕ್ರಾಸ್ ವೆರಿಫೈ ಮಾಡುವಂತ ಒಂದು ಸ್ಮಾಲ್ ಕಾಮನ್ ಸೆನ್ಸ್ ಒಂದು ಪರಿಜ್ಞಾನ ಇಲ್ವಾ ಇವರಿಗೆ ಆದ್ರೆ ಅಪಪ್ರಚಾರ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟ್ ಇವರಿಗೆ ನಮ್ಮ ಸೌಜನ್ಯ ಹೋರಾಟವನ್ನು ಹತ್ತಿಕೋದು ಅಷ್ಟೊಂದು ಇಂಪಾರ್ಟೆಂಟ್ ಆಯ್ತಾ ಇವರಿಗೆ ಹೋದ್ ಸಾರಿ ಒಂದು ಯಾವುದೋ ಒಂದು ಫೇಕ್ ವಿಡಿಯೋ ತಗೊಂಡು ಮಹೇಶ್ ಶೆಟ್ಟರ್ ಮೇಲೆ ಎತ್ತ ಕಟ್ಟಿದ್ರು ಎಲ್ರೂ ಈಗ ಒಂದು ಫೇಕ್ ವರದಿ ಎಸ್ಐ ಟಿ ಚಾರ್ಜ್ ಶೀಟ್ ಕೊಡ್ತೀವಿ ಚಾರ್ಜ್ ಶೀಟ್ ಕೊಟ್ಟಿಲ್ಲ ಕೊಡಕ್ಕೆ ಸಾಧ್ಯನೇ ಇಲ್ಲ ಅವರು ವರದಿಯನ್ನ ಡೈರೆಕ್ಟ್ ಕೋರ್ಟ್ ಕೊಡ್ತಾರ ಸಲ್ಲಿಸ್ತಾರ ಅದು ಕೂಡ ಒಂದು ನಗೆಪಾಟ್ಲಿ ನೋಡಿ ಐ ಟಿ ಅಂದ್ರೆ ಅದೊಂದು ತನಿಖಾ ಸಂಸ್ಥೆ ವರದಿ ಸರ್ಕಾರ ಕೇಳಿದ್ರೆ ಕೊಡಬಹುದು ಕೊಡಲೇಬೇಕು ಅಂತೇನಿಲ್ಲ ಆದ್ರೆ ಎಸ್ಐಟಿ ಕೋರ್ಟ್ಗೆ ಕೊಟ್ಟಿರೋದು ದೂರ ಕೊಟ್ಟಿದೆ ಅದು ಅಂದ್ರೆ ಇಟ್ ಇಸ್ ಅ ಕಂಪ್ಲೇಂಟ್ ರಿಪೋರ್ಟ್ ಅಂದ್ರೆ ನಾವು ಇಷ್ಟು ದಿನ ತನಿಖೆಗಳನ್ನ ಮಾಡಿದ್ವಿ ಈ ದಿನ ನಮಗೆ ಈ ಸಿಕ್ತು ಇಷ್ಟು ಕಡೆ ನಾವು ಗುಂಡಿ ತೆಗಿದ್ವಿ ಆಮೇಲೆ ಅಲ್ಲಿ ಏನು ಪಂಚನಾಮೆ ಮಾಡಿದ್ದಾರೆ ಇದನ್ನ ರಿಕವರಿ ಮಾಡ್ಕೊಂಡಿದೀವಿ ಅದಾದ ನಂತರ ಚಿನ್ನಯ್ಯ ಈ ಹೇಳಿಕೆ ಕೊಟ್ಟ ಗಿರೀಶ್ ಮಟ್ಟಣ್ಣ ಅವರು ಕೊಟ್ಟಂತ ಹೇಳಿಕೆ ಜಯಂತ್ ಕೊಟ್ಟಂತ ಹೇಳಿಕೆ ವಿಠಲ್ ಗೌಡ್ರು ಕೊಟ್ಟಂತ ಹೇಳಿಕೆ ಇನ್ನೂ ನೂರಾರು ಜನ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದರ ವರದಿಯನ್ನ ಕೊಟ್ಟಿದಾರ ಹೊರತು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಕೊಟ್ಟಿಲ್ಲ ಕೊಡಕಾಗುದಿಲ್ಲ ಯಾಕಂತ ಹೇಳಿದ್ರೆ ಪರ್ಜಿರು ಆಗಿರೋದು ನ್ಯಾಯಾಧೀಶರ ಮುಂದೆ ಎರಡನೇ ಸ್ಟೇಟ್ಮೆಂಟ್ ಸುಳ್ಳು ಹೇಳಿದ್ನಲ್ಲ ಸುಳ್ಳು ಹೇಳಿದಕ್ಕೆ ಅವನ್ನ ಅರೆಸ್ಟ್ ಮಾಡಿದ್ದು ಇದೆಲ್ಲರಿಗೂ ಕೂಡ ಗೊತ್ತಿರಲಿ ಚಿನ್ನಯ್ಯ ಮೊದಲನೇ ಬಾರಿಗೆ ಏನು ಬಂದು ಹೇಳಿಕೆ ಹೇಳಿದ್ನಲ್ಲ ಅವಾಗ ಯಾಕೆ ಅರೆಸ್ಟ್ ಮಾಡಿಲ್ಲ ಆಫ್ಟರ್ ಲಾಂಗ್ ಟೂ ಅಂಡ್ ಆಫ್ ಮಂತ್ ಅರೆಸ್ಟ್ ಮಾಡಿದ್ರು ಯಾಕೆ ಯಾವಾಗ ಎಸ್ಐಟಿ ಮುಂದೆ ಅವನು ಸುಳ್ಳು ಹೇಳಿದ ಅವಾಗ ಅರೆಸ್ಟ್ ಮಾಡಿದ್ರು ಅವನ್ನ ಮೊದಲನೇ ದಿನ ಬೆಳ್ತಂಗಡಿ ಕೋರ್ಟಿಗೆ ಬಂದಾಗ ಅರೆಸ್ಟ್ ಮಾಡ್ಲಿಲ್ಲ ಯಾಕಂದ್ರೆ ಅವನು ದೂರದಾರ ಅವನು ಸತ್ಯ ಹೇಳ್ತಾ ಇದ್ದಾನ ಅಂತ ಹೇಳಿ ಹಿಂಗಾಗಿ ಪರ್ಜರಿ ಆಗಿದ್ದು ನ್ಯಾಯಾಧೀಶರ ಮುಂದೆ ಅದಕ್ಕಾಗಿ ಕಾಗ್ನೈಸನ್ಸ್ ತಗೋಬೇಕಾಗಿರೋದು ನ್ಯಾಯಾಧೀಶರು ಹೊರತು ಅಲ್ಲ ಹಿಂಗಾಗಿ ಎಸ್ಐಟಿಗೆ ನಮ್ಮನ್ನ ಆರೋಪಿಗಳನ್ನಾಗಿ ಮಾಡುವ ಅಧಿಕಾರವೇ ಇಲ್ಲ ಅಂದ ಮೇಲೆ ನಾವ್ ಹೆಂಗ್ ಆರೋಪಿಗಳಾಗ್ತೀವಿ ಒಟ್ಟಾರೆ ನಿಮ್ಮ ಹೋರಾಟವನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು ಆಡಳಿತ ಪಕ್ಷ ಮಾಧ್ಯಮಗಳು ಎಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ನೋಡಿ ಜಾತಿ ಪಂಥ ಭೇದ ಮರೆತು ಯಾಕಂದ್ರೆ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳಿದಾರಲ್ಲ ಇವರು ಜಾತ್ಯತೀತರು ಇವರು ನಿಜವಾದ ಜಾತ್ಯಾತೀತರು ಯಾಕಂದ್ರೆ ಇವರು ಯಾವ ಜಾತಿ ಧರ್ಮ ನೋಡೋದನ್ನ ಎಲ್ಲರನ್ನೂ ಕೊಂದಿದ್ದಾರೆ ಇಂಥ ಜಾತಿ ಅಂತ ಬಿಟ್ಟಿಲ್ಲ ಎಲ್ಲರ ಕಡೆ ವಸೂಲಿ ಮಾಡಿದ್ದಾರೆ ಆ ಈಗ ಏನಾಗಿದೆ ಈ ಕೊಂದವರು ಯಾರೋ ಅಭಿಯಾನ ಇದೆ ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆಯಲ್ಲ ಅದಕ್ಕಾಗಿ ಒಂದು ಮಾಸ್ ಆಗಿ ಒಂದು ಮೆಸೇಜ್ ಕಳ್ಸಬೇಕು ಕಳಿಸ್ತಾ ಇದಾರೆ ಅವರು ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ನಾಳೆ ನಿಮಗೂ ಹಿಂಗ ಆಗತ್ತೆ ನೋಡಿ ಸೌಜನ್ಯ ಹೋರಾಟಗಾರ ಆಯ್ತಲ್ಲ ನಾಳೆ ನಿಮಗೂ ಹಿಂಗಾಗತ್ತೆ ಅಂದ್ರೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದ್ರೆ ಅದಕ್ಕ ಸತ್ತಿರೋದಕ್ಕೆ ಎಲ್ಲಾ ಎವಿಡೆನ್ಸ್ ಇದೆ ಸತ್ತಿರೋದು ಮುಖ್ಯನಾ ಕಂಪ್ಲೇಂಟ್ ಕೊಡೋದ್ ಮುಖ್ಯನಾ ಸತ್ತಿರೋ ವ್ಯಕ್ತಿಗೆ ನ್ಯಾಯ ಕೊಡೋದು ಮುಖ್ಯನಾ ಅಲ್ಲ ಈಗ ನೋಡಿ ಸೌಜನ್ಯ ಸತ್ತಿಲ್ಲ ಅಂತ ಹೇಳ್ತಾರ ಸತ್ತಿರೋದು ಎಲ್ಲರೂ ಕಣ್ಣಾರ ನೋಡಿದೀವಿ ಎಂತೆಂತ ಭಯಾನಕವಾದ ಆ ಆನಂತರ ಯಾವುದು ಚಿನ್ನಯ್ಯ ಏನು ಅವನಿಗೆ ಹೇಳಿಕೆ ಇದೆಯಲ್ಲ ಅದು ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನ್ಯಾಯಾಲಯದಲ್ಲಿ ಚಿನ್ನಯ್ಯ ಎರಡನೇ ಹೇಳಿಕೆಯು ಕೂಡ ಪೂರ್ತಿ ಉಲ್ಟಾ ಹೊಡೆದಿಲ್ಲ ಯಾಕಂದ್ರೆ ಕೋರ್ಟ್ಗೆ ಎಸ್ಐಟಿ ಟಿ ಅವರು ಕೊಟ್ಟಂತ ಅಫಿಡೇವಿಟ್ ಇದೆ ಮೊದಲನೇ ಹೇಳಿಕೆ ಮತ್ತು ಎರಡನೇ ಹೇಳಿಕೆಗೆ ಸಾಮ್ಯತೆ ಇದೆ ಅಂತ ಎಸ್ಐಟಿ ಟಿ ಅವ್ರು ಕೊಟ್ಟಿದ್ದಾರೆ ಹೈಕೋರ್ಟಿಗೆ ಗೆ ಹಾಕಿದ್ದಾರೆ ಅಂದ್ರೆ ಅಲ್ಲಿ ಅವನು ಹೂತು ಹಾಕಿದ್ದು ನಿಜ ಅಂತ ಹೇಳಿ ಎರಡನೇ ಬಾರಿನೂ ಕೂಡ ಹೇಳಿದ್ದಾನೆ ಅದ್ರ ತನಿಖೆ ಮಾಡ್ತಾ ಇದಾರೆ ಎಸ್ಐ ಟಿ ನಮ್ಮ ನಮ್ಮ ತನಿಖೆ ಮುಗಿದ ಅಧ್ಯಾಯ ಒಂದೇ ಶಬ್ದದಲ್ಲಿ ಹೇಳುವುದಾದ್ರೆ ಸೌಜನ್ಯ ಹೋರಾಟಗಾರರ ತನಿಖೆ ಮುಗಿದ ಅಧ್ಯಾಯ ಮುಗುದ ಅದಕ್ಕೆ ಈಗ ಅವರಿಗೆ ಬಿಸಿ ಹತ್ತಿದೆ ಕೋರ್ಟ್ ಆ ಸಾಕ್ಷಿಗಳನ್ನ ಇಟ್ಕೊಂಡು ಈಗ ಕೂಲಂಕುಶವಾಗಿ ಪರಿಶೀಲನೆ ಮಾಡಬೇಕಲ್ವಾ ಕೋರ್ಟ್ಗೆ ಬಿಟ್ಟಿತ್ತು ಈಗ ಅದು ನಮ್ಮನ್ನ ಆರೋಪಿಗಳು ಮಾಡಬೇಕು ಮಾಡಬಾರದು ಅನ್ನೋದು ಕೋರ್ಟ್ಗೆ ಬಿಟ್ಟಿದ್ದು ಹೊರತು ನಾಟ್ ರಿಲೇಟೆಡ್ ಟು ಎಸ್ಐಟಿ ಇನ್ವೆಸ್ಟಿಗೇಷನ್ ಮತ್ತೆ ಇವರು ರಾಜಕಾರಣಿಗಳಿಗೆ ಒತ್ತಡ ತರುವ ಪ್ರಯತ್ನ ಮಾಡ್ತಾ ಇದ್ದಾರೆ ಒಂದು ಏನು ಸಾಂವಿಧಾನಿಕ ಕಾನೂನುಗಳನ್ನ ಮೀರಿ ಅಲ್ಲ ರಾಜಕಾರಣಿಗಳಿಗೆ ಆತ್ಮಸಾಕ್ಷಿ ಎಲ್ಲಿದೆ ಹೇಳಿ ಈ ಆರ್ ಎಲ್ಲಿದೆ ಡಿ ಕೆ ಶಿವಕುಮಾರ್ ಎಲ್ಲಿದೆ ವಿಜಯೇಂದ್ರಗೆ ಎಲ್ಲಿದೆ ಎಲ್ಲಿದೆ ಹೇಳಿ ಅವ್ರಿಗೂ ಅಕಸ್ಮಾತ್ ಏನಾದ್ರು ಈ ಆರ್ ಅಶೋಕ್ ಅವರೇ ಅಲ್ವಾ ಸೌಜನ್ಯ ಪ್ರಕರಣದ ಆದಾಗ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ ನಾರಾಯಣ ಯಮುನಾ ಅಣ್ಣ ತಂಗಿ ಕೊಲೆ ಆದಾಗ್ಲೂ ಕೂಡ ಆರ್ ಅಶೋಕೆ ಹೋಮ್ ಮಿನಿಸ್ಟರ್ ಯಾಕೆ ಡಬಲ್ ಮರ್ಡರ್ ಕೇಸನ್ನ ಇವರು ಇದಕ್ ಕೊಡ್ಲಿಲ್ಲ ಸಿಐಡಿ ತನಿಖೆ ಕೊಡ್ಲಿಲ್ಲ ಯಾಕೆ ಅದರ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ ಟೈಅಪ್ ಇದೆ ಇದು ಇದು ಎಲ್ಲರಿಗೂ ನೋಡಿ ಒಳಗಡೆ ಗೊತ್ತಿತ್ತು ಈಗ ಬಹಿರಂಗ ಆಗಿದೆ ಇಷ್ಟೇ ಎಲ್ಲ ರಾಜಕಾರಣಿಗಳು ತಾವ್ ಸಿಕ್ಕು ಬೀಳ್ತೀವಿ ಯಾಕಂದ್ರೆ ಗೊತ್ತಿದ್ದು ಎಲ್ಲ ಮುಚ್ಚಾಕಿದ್ದಾರೆ ಮತ್ತೆ ಅವರು ಕಪ್ಪು ಹಣ ಅಲ್ಲಿ ಸೇರ್ಕೊಂಡಿದೆ ಈಗ ರಾಜಕಾರಣಿಗಳು ಯಾವ್ದಾದ್ರು ಎಲ್ಲ ಈ ಎಲ್ಲ ಕಾರಣಕ್ಕೆ ಹೋರಾಟಗಾರರೇ ತಪ್ಪು ಅಂತ ಅನ್ಸೋ ಪ್ರಯತ್ನ ಮಾಡ್ತಾ ಇದಾರೆ ತಾವು ಯಾವ ರೀತಿ ಮುಂದುವರಿಸ್ತೀರಾ ಈ ಹೋರಾಟವನ್ನ ಈಗ ಬಾಲನ್ ಅವರು ನಮಗೆ ಮಾರ್ಗದರ್ಶನ ಕಾನೂನು ಹೋರಾಟದಲ್ಲಿ ಮಾರ್ಗದರ್ಶನವನ್ನ ಮಾಡ್ತಾ ಇದಾರೆ ಸರ್ ಹ್ಮ್ ಇನ್ನೊಂದು ಕಡೆ ದೊರಾಜು ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅತ್ಯಂತ ಏನು ಜಾಣ್ಮೆ ಇರುವಂತಹ ಮತ್ತು ಸಾಮಾಜಿಕ ಕಳಕಳಿ ಇರುವಂತಹ ಅಡ್ವೊಕೇಟ್ ಅವ್ರಿಬ್ರು ಬಾಲನ್ ಅವರು ಅನೇಕ ಹೋರಾಟಗಳನ್ನ ಪ್ರತಿನಿಧಿಸುತ್ತಂತವ್ರು ಹಿಂಗಾಗಿ ನಾವೇನಂತ ಹೇಳಿದ್ರೆ ಎಸ್ಐಟಿ ತನಿಖೆಯನ್ನು ಗಮನಿಸ್ತಾ ಇದ್ದೀವಿ ನಮಗೆ ಎಸ್ಐ ಟಿ ಸರಿಯಾದ ರೀತಿಯಲ್ಲಿ ಹೋಗಬೇಕು ವಿನಾಕಾರಣ ಹೋರಾಟಗಾರನ ಟಾರ್ಗೆಟ್ ಮಾಡೋದು ಹಿಂಸೆ ಕೊಡೋದು ಅದನ್ನ ಬಿಟ್ಟು ಏನು ಕೊಲೆಗಳಾಗಿದೆ ಏನು ಅತ್ಯಾಚಾರ ಮಾಡಿದ್ದಾರೆ ಅವ್ರನ್ನ ಕಂಡು ಹಿಡೀರಿ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಸಹಕಾರ ಇದೆ ಈಗ ನಾವು ಎಸ್ಐಟಿ ನ ಸಹಕಾರ ಕೊಡೋದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ ಈಗ ಆನಂತರ ಯಾರು ಈ ಕೊಂದವರು ಯಾರು ಮತ್ತೆ ಇನ್ನು ಧರ್ಮಸ್ಥಳ ದೌರ್ಜನ್ಯ ವೇದಿಕೆ ಸುಮಾರು ಹೋರಾಟಗಳು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೀತಾ ಇದೆ ಅದೆಲ್ಲದಕ್ಕೂ ಕೂಡ ನಾವು ಸಹಕಾರವನ್ನ ಕೊಡ್ತಾ ಇದೀವಿ ಇದರಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ ಜನ ಜಾಗೃತಿ ಆಗಬೇಕು ಈಗ ಸಾಕಷ್ಟು ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ಕೂಡ ಜನರಿಗೆ ಜಾಗೃತಿ ಆಗಿದೆ ಇದು ಸರ್ಕಾರದ ಗಮನಕ್ಕೆ ತರಬೇಕಿದ ಆ ಪ್ರಯತ್ನವನ್ನ ಮಾಡ್ತಾ ಇದೀವಿ ನನಗೆ ಸಂಪೂರ್ಣ ನಂಬಿಕೆ ಇದೆ ಎಸ್ ಮೇಲೆ ಖಂಡಿತ ಒಂದು ಲಾಜಿಕಲ್ ಅಂಡ್ ಅತಿ ಶೀಘ್ರದಲ್ಲಿ ಬರ್ತದೆ ಅದು ಗೊತ್ತಾಗಿನೇ ಇಷ್ಟೆಲ್ಲಾ ಪಿತೂರಿಗಳನ್ನ ಇಷ್ಟೆಲ್ಲಾ ಷಡ್ಯಂತ್ರಗಳನ್ನ ನಮ್ಮ ವಿರುದ್ಧ ಆ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ಮಾಡ್ತಾ ಇದಾರೆ ಆಮೇಲೆ ನೋಡಿ ನೀವು ಹೊರದ್ರೆ ಅವರ ಕುತ್ತಿಗೆಗೇನೆ ಸುತ್ಕೊಳ್ತದೆ ಎಸ್ಐ ಟಿ ಅನ್ನುವಂತ ಬಳ್ಳಿ ಕಾಲು ದಾಟಿ ಅವರ ಸೊಂಟಕ್ಕೆ ಬಂದಿದೆ ಈಗ ಇನ್ನು ಮುಂದುವರೆದ್ರೆ ಅವ್ರ ಕುತ್ತಿಗೆ ಸುತ್ಕೊಳ್ತದೆ ಅಂತ ಹೇಳಿ ಅವರಿಗೆ ಖಚಿತವಾಗಿ ಗೊತ್ತಿದೆ ಬಿ ಕೆ ಶಿವಕುಮಾರ್ ಅವರು ಅವರು ಒಬ್ಬ ಬಿಸ್ನೆಸ್ ಮ್ಯಾನ್ ಅವರು ತಮ್ಮ ದುಡ್ಡನ್ನ ಸೇಫ್ ಗಾರ್ಡ್ ಮಾಡಕ್ ನೋಡ್ಕೊಳ್ತಾ ಇದ್ದಾರೆ ಈ ಬಡ್ಡಿ ದಂಧೆಯಲ್ಲಿ ದುಡ್ಡು ಹಾಕಿದಾರಲ್ಲ ಅದನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ ಎಲ್ಲಾ ಕಸರತ್ತು ಕೂಡ ಮಾಡ್ತಾ ಇದ್ದಾರೆ ಅಷ್ಟೇ ಹಿಂಗಾಗಿ ಅವ್ರು ಅವ್ರ ಪರವಾಗಿನೇ ಇರ್ತಾರೆ ನಮಗೆ ಆ ನಂತರ ಯಾರು ಸೌಜನ್ಯ ಹೋರಾಟಕ್ಕೆ ಸೌಜನ್ಯ ನ್ಯಾಯಕ್ಕೆ ಅಡ್ಡಿ ಪಡಿಸ್ತಾರೆ ಅವ್ರು ಯಾರು ಮುಂದೆ ಬರುವುದಿಲ್ಲ ಅವರೆಲ್ಲರೂ ಸರ್ವನಾಶ ಆಗಿ ಹೋಗ್ತಾರೆ ಇದು ಮಾತ್ರ ಖಚಿತನ ಇಲ್ಲ ಮಹಿಳಾ ಮತ್ತು ಏನು ಕಲ್ಯಾಣ ಸಚಿವರು ಇದಾರಲ್ಲ ಅವರು ಧರ್ಮೋದ್ಯಮಿಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದಾರೆ ಯಾರು ಬೆಳಗಾವದರಲ್ಲಿ ಇದಾರಲ್ಲ ನಾವು ಅವರಿಗೆ ಈ ಬ್ಯಾಂಡೇಜ್ ಖ್ಯಾತಿಯ ಸಿಟಿ ರವಿ ಅವರು ಸುಮಂಗ್ಲಿ ವೇಷ ಅಂತ ಕೆಟ್ಟ ಪದ ಬಳಸಿದಾಗ ನಾವು ಅವರು ಪರವಾಗಿ ನಿಂತ್ಕೊಂಡಿದ್ವಿ ನಾವು ಆ ಮೇಡಮ್ ಜೊತೆಗೆ ಮಿನಿಸ್ಟರ್ ಜೊತೆಗೆ ಹಾ ಈಗ ನೋಡಿದ್ರೆ ಅವರು ಒಂದೇ ಒಂದು ಚಕಾರ ಎತ್ತ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಹದಿನಾರನೇ ತಾರೀಕಿಗೆ ಇಟ್ಟಿದಾರಲ್ಲ ಅವತ್ತು ನಿರ್ಭಯಳ ದೆಹಲಿಯ ಅತ್ಯಂತ ಭೀಕರವಾದಂತಹ ಅತ್ಯಾಚಾರ ಪ್ರಕರಣ ಆದಂತಹ ದಿನ ಅದು ಡಿಸೆಂಬರ್ ಸಿಕ್ಸ್ಟೀನ್ತ್ ಟೂ ತೌಸಂಡ್ ಟ್ವೆಲ್ವ್ ಅದರ ನೆನಪಿಗೋಸ್ಕರ ಡಿಸೆಂಬರ್ ಸಿಕ್ಸ್ಟೀನ್ಗೆ ಇಟ್ಟಿದ್ದು ಇಲ್ಲಿ ಯಾವ ಲೆಫ್ಟ್ ಇಷ್ಟು ಯಾವ ರೈಟ್ ಇಷ್ಟು ಅವರು ಈಗ ಇದಕ್ಕೆ ನಡಕ್ತಾ ಇದಾರೆ ಏನು ಡಿಸೆಂಬರ್ ಸಿಕ್ಸ್ಟೀನ್ತ್ಗೆ ನೀವು ಕಾರ್ಯಕ್ರಮ ಇಟ್ಟಿದ್ದೀರಲ್ಲ ಅದಕ್ಕೆ ಅದಕ್ಕೆ ಹೆದರ್ಕೊಂಡು ಇನ್ನು ಏನ್ ಮಾಡ್ತಾ ಇದ್ದೀವಿ ಇನ್ನು ನಿನ್ನೆ ಮೊನ್ನೆಯಿಂದ ಏನ್ ಮಾಡ್ತಾ ಇದ್ದಾರೆ ಅವರದೇ ಆದಂತಹ ಫೇಕ್ ಅಕೌಂಟ್ ಗಳಲ್ಲಿ ನಕಲಿ ದೇವಮಾನವ ಸೃಷ್ಟಿ ಮಾಡಿದಂತಹ ನಕಲಿ ಅಕೌಂಟ್ ಗಳ ಮುಖಾಂತರ ಡಿಸೆಂಬರ್ ಹದಿನಾರರ ಕೊಂದವರು ಯಾರೋ ಅಭಿಯಾನ ಕ್ಯಾನ್ಸಲ್ ಆಯ್ತು ಪೋಸ್ಟ್ಪೋನ್ ಆಯ್ತು ಅಂತೇಳಿ ನಕಲಿ ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ರು ನಾಲ್ಕು ಸಾವಿರ ಎಕರೆ ಇದ್ರೂ ಕೂಡ ಭೂರಹಿತ ಕೃಷಿ ಕಾರ್ಮಿಕ ಅಂತ ನಕಲಿ ದಾಖಲೆಯನ್ನ ಕೊಟ್ಟು ಏಳು ಎಕರೆಯನ್ನು ಹೊಡ್ಕೊಂಡಂತ ನಕಲಿ ದೇವಮಾನ ಬೇರೆ ಕೆಲಸ ಏನಿದೆ ಈಗ ಅದು ಮಾಡಕ್ ಆಗ್ತಾ ಇಲ್ಲ ನಾನು ಒಂದ್ ಹೇಳ್ತೇನೆ ಕೇಳಿ ಒಂದಲ್ಲ ಹತ್ತಲ್ಲ ನೂರು ಚಾನೆಲ್ಗಳಲ್ಲಿ ಸಾವಿರ ಸುಳ್ಳುಗಳನ್ನ ನಮ್ಮ ವಿರುದ್ಧ ಹೇಳಿ ಸಾವಿರ ಅಪಪ್ರಚಾರ ಮಾಡಿದ್ರು ಕೂಡ ಯಾವ ಕಾರಣಕ್ಕೂ ನಾವು ತಲೆ ಕೆಳಸ್ಕೊಳ್ಳೋದಿಲ್ಲ ಯಾವ ಕಾರಣಕ್ಕೂ ನಾವು ಸೌಜನ್ಯ ಹೋರಾಟಗಾರರು ಸುಮ್ನೆ ಆಗೋದಿಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ ಈ ನಾಡಿನ ಯಾವುದೇ ಸಂಘಟನೆ ಮಹಿಳಾ ಸಂಘಟನೆ ಅಥವಾ ಯಾವುದೇ ಸಂಘಟನೆ ಹೋರಾಟ ಮಾಡಿದ್ರು ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ ಹದಿನಾರರ ಡಿಸೆಂಬರ್ ಹದಿನಾರರ ಕಾರ್ಯಕ್ರಮಕ್ಕೆ ಕೊಂದವರು ಯಾರು ಈ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಮಹಿಳೆಯರು ಸೇರ್ತಾರೆ ಸಾವಿರಾರು ಜನ ಸೇರ್ತಾ ಇದ್ದಾರೆ ಹೊರ ರಾಜ್ಯ ಅನೇಕ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ ಎಲ್ಲರೂ ಕೂಡ ಕಾಮನ್ ಹೆಣ್ಣು ಮಕ್ಕಳು ಯಾವುದೇ ಪಕ್ಷದ ಪರವಾಗಿ ಪಕ್ಷದ ವಿರೋಧವಾಗಿ ಪಂಥ ಯಾವುದೇ ಪಂಥದವರು ಅಲ್ಲ ನಮ್ಮ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಸೌಜನ್ಯ ಏನಾಗಿದೆ ಎಲ್ಲರ ಮನೆ ಮಗಳಾಗಿದ್ದಾಳೆ ಹೌದು ಎಲ್ಲರ ಸಂಕಷ್ಟಗಳ ಒಂದು ಪ್ರತಿಬಿಂಬ ಆಗಿರುವುದು ಸೌಜನ್ಯ ದೌರ್ಜನ್ಯದ ಪ್ರತಿಬಿಂಬ ಆಗಿರುವುದು ಸೌಜನ್ಯ ಈ ರಾಜ್ಯ ಕಂಡಂತಹ ಒಂದು ಅತ್ಯದ್ಭುತ ಹೋರಾಟದ ಶಕ್ತಿ ಸೌಜನ್ಯ ಹಿಂಗಾಗಿ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಮಹಿಳೆಯರು ಬರ್ತಾ ಇದ್ದಾರೆ ಅದು ಇವ್ರಿಗೆ ಗೊತ್ತಾಗಿದೆ ಹಿಂಗಾಗಿ ಈ ತರ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಇಷ್ಟೇ ಸರಿ ಇವಾಗ ನೀವು ಎಲ್ಲರ ಧರ್ಮ ಪಂಥ ಮೀರಿ ಇವತ್ತು ಸೌಜನ್ಯ ನ್ಯಾಯ ಕೊಡಿಸಬೇಕು ಅಂತ ಹೋರಾಡ್ತಾ ಇದ್ದಾರೆ ಮಹಿಳೆಯರು ಎಲ್ಲರೂ ಹೋರಾಡ್ತಾ ಇದ್ದಾರೆ ಆದರೆ ಒಕ್ಕಲಿಗ ಸ್ವಾಮಿ ಸಮಾಜದ ಸ್ವಾಮೀಜಿ ಅವರು ಬಹಳ ಎಲ್ಲ ಸರ್ಕಾರಗಳಿಗೂ ಹತ್ರ ಇರೋರು ಆದ್ರೆ ನಾಥ ಸ್ವಾಮೀಜಿ ಅವರು ಇದುವರೆಗೂ ಬಾಯಿ ಬಿಡ್ತಾ ಇಲ್ಲ ಯಾವ ವಿಷಯದಲ್ಲೂ ರೈತರ ಭೂಮಿ ಕಿತ್ಕೊಳ್ತಾ ಇದಾರೆ ಅಲ್ಲೂ ಬಾಯಿ ಬಿಡಲ್ಲ ಸೌಜನ್ಯ ಹೋರಾಟ ಇರಬಹುದು ಬಾಯಿ ಬಿಡಲ್ಲ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಬಾಯಿ ಬಿಡಲ್ಲ ಈಗ ಸ್ವಾಮೀಜಿ ಅವರನ್ನ ತಾವೇನು ಪ್ರಶ್ನೆ ಮಾಡ್ತೀರಾ ಸರ್ ಸ್ವಾಮೀಜಿಗಳು ನಮ್ಮ ಮುಂದೆ ಏನ್ ಹೇಳಿದ್ದಾರೆ ಎರಡು ವರ್ಷದ ಹಿಂದೆ ಅವರು ನಮಗೆ ಕಾಲಭೈರವನ ಮುಂದೆ ನಿಂತ್ಕೊಂಡು ಮಹೇಶ್ ಶೆಟ್ಟಿ ಕೊಟ್ಟಿದ್ದಾರೆ ಕಾಲ ಕಾಲಭೈರವನ ಸಾಕ್ಷಿಯಾಗಿ ನಾನು ಹೇಳ್ತೇನೆ ಈ ಹೋರಾಟಕ್ಕೆ ಸೌಜನ್ಯಗಳಿಗೆ ನಾವು ನ್ಯಾಯ ಕೊಡಿಸೋದಕ್ಕೆ ಮಠದ ಬೆಂಬಲ ಸಂಪೂರ್ಣ ಇರ್ತದೆ ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಇದು ಸತ್ಯ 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 ಅದರಲ್ಲಿ ನಾನು ಕೂಡ ಇದ್ದೆ ಅವ್ರು ಹೇಳಬೇಕಾದ್ರೆ ಆಮೇಲೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ದಾರೆ ಅದನ್ನ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಕೇಳಿ ಅವ್ರ ಏನ್ ಹೇಳಿದ್ರು ಒಂದು ಮಾತು ಈ ಕಿರಿಯ ಸ್ವಾಮೀಜಿಗಳನ್ನ ಈ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ಯಾವುದೋ ಒಂದು ಯೋಜನೆ ಉದ್ಘಾಟನೆ ಕರೆದ್ರಂತೆ ಕಿರಿಯ ಸ್ವಾಮೀಜಿಗಳು ನಿರ್ಮಲಾನಂದ ಸ್ವಾಮೀಜಿಗಳಿಗೆ ಹೇಳಿದ್ರಂತೆ ಓ ನೋಡಿ ಧರ್ಮ ನಮ್ಗೆ ಎಷ್ಟ್ ರೆಸ್ಪೆಕ್ಟ್ ಕೊಡ್ತಾ ಇದಾರೆ ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಮ್ಮನ್ನು ಕರಿತಾ ಇದ್ದಾರೆ ಅಂತ ಹೇಳಿದ್ರಂತೆ ಅವಾಗ ನಿರ್ಮಲಾನಂದ ಸ್ವಾಮೀಜಿಗಳು ಏನ್ ಹೇಳಿದ್ರಂತ ಹೇಳಿದ್ರೆ ನೋಡ್ರಪ್ಪ ಅಂದ್ರೆ ಅವ್ರ ಈ ಗುರು ಶಿಷ್ಯರ ಭಾಷೆಯಲ್ಲಿ ಹೇಳಿದ್ದು ನಾನು ಕಾಮನ್ ಭಾಷೆಯಲ್ಲಿ ಅವ್ರು ಹೇಳಿದ್ದನ್ನ ಹೇಳ್ತಾ ಇದ್ದೇನೆ ಅವಾಗ ನಿರ್ಮಲಾನಂದ ಶ್ರೀಗಳು ಅವರ ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ದೇನಂತ ಹೇಳಿದ್ರೆ ನೋಡಿ ನಾವು ಒಕ್ಕಲಿಗ ಪೀಠದ ಸ್ವಾಮೀಜಿಗಳು ಅಂತ ಕರಿತಾ ಅವರು ನಮ್ಮ ಕುಲದ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆದಂತ ಆರೋಪ ಆ ಕುಟುಂಬದ ಮೇಲೆ ಬಂದಿದೆ ಹಿಂಗಾಗಿ ಒಕ್ಕಲಿಗರಿಗೆ ಸಮಾಧಾನ ಮಾಡೋದಕ್ಕೆ ನಮ್ಮನ್ನ ನಿಮ್ಮನ್ನ ಕರಿತಾ ಇದ್ದಾರೆ ಎಚ್ಚರವಾಗಿ ಇರಿ ಅಂತ ಹೇಳಿ ನಿರ್ಮಲಾನಂದ ಸ್ವಾಮೀಜಿಗಳು ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ರು ಅಂತ ನಮ್ಮ ಮುಂದೆನೆ ಹೇಳಿದ್ದಾರೆ ಅವರ ಪೀಠದಲ್ಲಿ ಕುತ್ಕೊಂಡೇ ಹೇಳಿದ್ದಾರೆ ನಾವು ವಿನಂತಿ ಮಾಡಿಕೊಳ್ಳೋದು ನಮಗೆ ಇನ್ನೂ ಕೂಡ ಅವರ ಮೇಲೆ ವಿಶ್ವಾಸ ಇದೆ ಅವರು ದಯವಿಟ್ಟು ಸರ್ಕಾರದ ಮೇಲೆ ಒತ್ತಡ ತಂದು ಎಸ್ಐಟಿಯ ಮೇಲೆ ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಇಲ್ಲದೇನೆ ಸೌಜನ್ಯ ಪ್ರಕರಣವನ್ನು ಕೂಡ ಮರುತನಿಖೆ ಮಾಡೋದಕ್ಕೆ ಅವರು ಆಗ್ರಹ ಮಾಡಬೇಕು ಅನ್ನೋದು ನಮ್ಮ ವಿನಂತಿ ಯಾಕಂದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ ಆ ನಂತರ ಇವರು ಹೇಳಿದ್ರಲ್ಲ ಸ್ವಾಮೀಜಿಗೋಗ ಆಗಿದ್ರು ಷಡ್ಯಂತ್ರ ಆರ್ ಹೇಳಿದ್ರು ಷಡ್ಯಂತ್ರ ತಿಮಿಂಗ್ಳ ಇದೆ ಇಂಟರ್ ನ್ಯಾಷನಲ್ ತಿಮಿಂಗ್ಳ ಇದೆ ನಾವು ಹೋಗಿ ಭೇಟಿ ಯಾರನ್ನ ಸ್ವಾಮಿ ಒಕ್ಕಲಿಗ ಸ್ವಾಮೀಜಿನೇ ಅಲ್ವಾ ಒಂದು ನಾನು ಫೋಟೋನು ಕೂಡ ರಿಲೀಸ್ ಮಾಡಿದಿನಿ ಒಂದು ವೇಳೆ ಫೋಟೋದಲ್ಲಿ ನಿರ್ಮಲಾನಂದ ಗುರುಗಳ ಬದಲು ಯಾವ್ದಾದ್ರು ಒಬ್ಬ ಪಾದ್ರಿ ಇದ್ರೆ ಮುಲ್ಲಾ ಇದ್ರೆ ಮೌಲ್ಯ ಇದ್ರೆ ಏನತ್ತಿಂತ ಹೇಳಿ ಪರಿಸ್ಥಿತಿ ಯಾವಾಗ ನಿಮ್ಮನ್ನ ಕೋಮು ಹಚ್ಚುತ್ತ ಓ ನೋಡಿ ನಾವ್ ಹೇಳಿಲ್ವಾ ಷಡ್ಯಂತ್ರ ನೋಡಿ ನಾವ್ ಹೇಳಿಲ್ವಾ ಕ್ರಿಶ್ಚಿಯನ್ ಫಂಡು ಆ ಮುಸ್ಲಿಂ ರಾಷ್ಟ್ರದ ಫಂಡು ಅಂತ ಹೇಳ್ತಿದ್ರೆ ತಾನೆ ಈಗ ನಾವು ಹೋಗಿ ಭೇಟಿಯಾಗಿದ್ದೆ ಯಾರಿಗೆ ಒಕ್ಕಲಿಗ ಸ್ವಾಮೀಜಿಗಳಿಗೆ ಆಮೇಲೆ ನೋಡಿ ಒಂದು ಕುಲದ ಸ್ವಾಮೀಜಿಗಳಿಗೆ ಭೇಟಿ ಆಗುದ್ರಲ್ಲಿ ತಪ್ಪೇನಿದೆ ಹೆಂಗ್ ಷಡ್ಯಂತ್ರ ಆಗುತ್ತೆ ಆಮೇಲೆ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ ನಮ್ಮ ಕುಲದ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಲ್ಲ ಎಲ್ಲಾ ಕುಲದವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ ಸ್ವಾಮೀಜಿಗಳು ಅದ್ ಹೆಂಗ್ ಷಡ್ಯಂತ್ರ ಆಗುತ್ತೆ ಯಾವಾಗ ಯಾವ ರಾಜಕಾರಣಿಗಳು ಕೂಡ ಸೌಜನ್ಯ ಪರವಾಗಿ ಧ್ವನಿ ಎತ್ತದೆ ಇದ್ದಾಗ ಸೌಜನ್ಯ ಪ್ರಕರಣ ಆದಾಗ ಮುಖ್ಯಮಂತ್ರಿ ಇದ್ದಿದ್ದು ಸದಾನಂದ ಗೌಡರು ಒಕ್ಕಲಿಗರು ಮಹಿಳಾ ಮತ್ತು ಕಲ್ಯಾಣ ಸಚಿವ ಆಗಿದ್ದು ಶೋಭಾ ಕರಂದ್ಲಾಜೆ ಒಕ್ಕಲಿಗರು ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಒಕ್ಕಲಿಗರು ಇಷ್ಟೆಲ್ಲಾ ಒಕ್ಕಲಿಗ ಸಾಮ್ರಾಜ್ಯದ ಈ ಅಧಿಪತಿಗಳೇ ಅಧಿಕಾರದಲ್ಲಿ ಇದ್ದಾಗ ಒಬ್ರು ತಲೆ ಕೆಸ್ಕೊಳ್ತಿದ್ದಾಗ ಒಕ್ಕಲಿಗರ ಸ್ವಾಮೀಜಿ ಹತ್ರ ನ್ಯಾಯ ಕೊಡಿ ಅಂತ ಹೇಳಿ ನ್ಯಾಯದ ಭಿಕ್ಷೆ ಕೇಳುದ್ರಲ್ಲಿ ಅದು ಹೆಂಗ್ ಷಡ್ಯಂತ್ರ ಆಗುತ್ತೆ ಅವರು ಅಭಯ ಕೊಟ್ಟಿದ್ದಾರೆ ನಾವಿರ್ತೀವಿ ನೀವು ಹೋರಾಟ ಮಾಡಿ ಅಂತ ಸ್ವಾಮೀಜಿಗಳು ಅವತ್ತು ಹೇಳಿದ್ದಾರೆ ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದಾರೆ ನಾವು ರಿಕ್ವೆಸ್ಟ್ ಮಾಡುದು ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದನ್ನ ಈಗ ಬಹಿರಂಗವಾಗಿ ಆಕಾಶದ ಕೆಳಗಡೆ ಆ ಸತ್ಯವನ್ನ ಹೇಳಿ ನಾಲ್ಕು ಗೋಡೆಯ ನಡುವೆ ಹೇಳಿದ್ದಾರೆ ಧೈರ್ಯವನ್ನು ತುಂಬಿದ್ದಾರೆ ಅವರು ನಿಜ ಅದು ಆದ್ರೆ ನಾಲ್ಕು ಗೋಡೆ ಯಾಕೆ ಈಗ ಆಕಾಶದ ಕೆಳಗಡೆ ಹೇಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ ಯಾಕಂದ್ರೆ ನಮ್ಗೆ ಬಹಳ ಖುಷಿಯಾಗಿತ್ತು ಅವತ್ತು ಅವರು ಕೊಟ್ಟಂತ ಆಶೀರ್ವಾದ ನುಡಿದಂತ ಮಾತುಗಳು ನಮಗೆ ಈಗಲೂ ಕೂಡ ಅವ್ರ ಮೇಲೆ ಒಂದು ವಿಶ್ವಾಸ ಇದೆ ಖಂಡಿತ ಅವರು ಆ ಪ್ರಯತ್ನವನ್ನ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತೀನಿ ಸರ್ ದೊಡ್ಡ ಹೋರಾಟ ನಡೆದಿದೆ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಖಂಡಿತ ಬರುತ್ತೆ ಅಂತ ತಮಗೆ ನಂಬಿಕೆ ಇದೆಯಾ ನೋಡಿ ಮಹಾತ್ಮ ಗಾಂಧೀಜಿಯವರು ಸೌತ್ ಆಫ್ರಿಕಾದಲ್ಲಿ ಪ್ರಾರಂಭ ಬ್ರಿಟಿಷರ ವಿರುದ್ಧ ಆ ಪ್ರಾರಂಭ ಹೋರಾಟ ಪ್ರಾರಂಭ ಮಾಡಿದಾಗ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಇದು ಮುಂದೆ ಹೋಗಿ ಭಾರತದ ಸ್ವಾತಂತ್ರ್ಯಕ್ಕೆ ಇದು ನಾಂದಿ ಹಾಡುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ ಬ್ರಿಟಿಷ್ ಸಾಮ್ರಾಜ್ಯ ಅಂತ ಹೇಳಿದ್ರೆ ಸೂರ್ಯನ ಮುಳುಗದ ಸಾಮ್ರಾಜ್ಯ ಅಂತ ಇತ್ತು ಯಾವಾಗ ಅವರನ್ನ ಮೋಹನ್ ದಾಸ್ ಕರಂಚಂದ್ ಗಾಂಧಿ ಅವ್ರನ್ನ ಟ್ರೇನ್ ಇಂತ್ರ ಹೊರಗಡೆ ಹಾಕಿದ್ರಲ್ಲ ಅವಾಗ ಪ್ರತಿಜ್ಞೆ ಮಾಡಿದ್ದು ಮಹಾತ್ಮ ಗಾಂಧಿ ಗಾಂಧಿ ಅವಾಗ ಅವರು ಮೋಹನ್ ಏನೋ ಕರಂಚಂದ್ ಗಾಂಧಿ ಆಗಿದ್ರು ಅವರು ಎಂ ಕೆ ಗಾಂಧಿ ಹಾ ಈಗ ಅಂದ್ರೆ ಅದನ್ನೇ ನಾವು ಹೇಳೋದು ಪ್ರತಿ ಸಾರಿನೂ ಕೂಡ ಹೇಳೋದು ಎಲ್ಲರೂ ಅಂತ ಇದ್ರಿ ಇದು ಅಂತ್ಯ ಆಗುತ್ತೆ ಅವಾಗ ಯಾರು ಅನ್ಕೊಂಡಿರ್ಲಿಲ್ಲ ಬ್ರಿಟಿಷ್ ಸಾಮ್ರಾಜ್ಯ ಅಂತ್ಯ ಆಗುತ್ತೆ ಇಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಅಂತ್ಯ ಆಗುತ್ತೆ ಅನ್ಕೊಂಡಿರ್ಲಿಲ್ಲ ಸೌಜನ್ಯ ಹೋರಾಟನೂ ಕೂಡ ಮಹಾತ್ಮ ಗಾಂಧಿ ಇವು ನೋಡಿ ಮೇಡಮ್ ಇವತ್ತಿನವರೆಗೂ ಕೂಡ ಒಂದೇ ಒಂದು ಹಿಂಸೆಗೆ ನಾವು ಅವಕಾಶ ಕೊಟ್ಟಿದೀವ ಒಂದೇ ಒಂದು ಹಿಂಸೆ ಕಡಿಮೆ ಅಂದ್ರೆ ನೂರು ಹೋರಾಟದ ಸಭೆಗಳಾಗಿದೆ ನೂರು ಹೋರಾಟ ನೂರಕ್ಕಿಂತ ಹೆಚ್ಚು ಹೋರಾಟದ ಸಭೆಗಳಿದೆ ಒಂದೇ ಒಂದು ಹಿಂಸೆಗೆ ಅವಕಾಶ ಕೊಟ್ಟಿಲ್ಲ ನಮ್ಮ ಮೇಲೆ ಇಷ್ಟು ಅಪಪ್ರಚಾರ ಮಾಡಿದ್ರು ಕೂಡ ಇಷ್ಟೊಂದು ಪ್ರವೋಕ್ ಮಾಡ್ತಾ ಇದ್ದಾರೆ ಇಷ್ಟೊಂದು ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ ಒಬ್ಬರ ಮೇಲೂ ಕೂಡ ನಾವು ಹಿಂಸಾತ್ಮಕ ಕ್ರಮ ತಗೊಂಡಿಲ್ಲ ಈ ದೇಶದಲ್ಲಿ ಯಾವತ್ತಿಗೂ ಕೂಡ ತಾಳ್ಮೆಯ ಹೋರಾಟ ಕಾನೂನು ಬದ್ಧ ಹೋರಾಟಕ್ಕೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ನಾವು ಎಸ್ಐಟಿ ಟಿ ತನಿಖೆ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ ಯಾರ್ದಾದ್ರೂ ಮೇಲೆ ವಿಶ್ವಾಸ ಇಡಬೇಕಲ್ಲ ಸಂಶಯ ಪಡ್ಕೊಂತ ಹೋಗ್ಬಿಟ್ರೆ ಎಸ್ಐಟಿಗೆ ನಾವು ಸಂಪೂರ್ಣ ಇದನ್ನ ಕೊಡ್ತೀವಿ ಮತ್ತೆ ಕಾನೂನು ಬದ್ಧವಾದಂತಹ ಒಂದು ಹೋರಾಟವನ್ನ ನಾವು ನಡೆಸ್ತಾ ಇದೀವಿ ಜಯ ಸಿಕ್ಕೇ ಸಿಗುತ್ತೆ ಆ ದಿನಗಳು ಅತಿ ಶೀಘ್ರದಲ್ಲಿ ಬರಲಿದೆ ಅನ್ನುವಂತ ವಿಶ್ವಾಸವನ್ನು ಕೂಡ ನಾನು ಈಗ ಹೇಳ್ತಾ ಇದ್ದೇನೆ ಹೋರಾಟವನ್ನು ಕುರಿತು ನೀವು ಸ್ಪಷ್ಟ ನಿಲುವನ್ನ ಹೇಳಿದ್ದೀರಾ ಸರ್ ವೀಕ್ಷಕರಿಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಮಾತನಾಡೋಣ ನಮಸ್ಕಾರ ಸರ್ ನಮಸ್ತೆ ಇರಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಮುಕ್ತ ಪತ್ರಿಕೆ ಹೊಂದಿ